ಎಲ್ಲರಿಗೂ ಪ್ರೈಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ, ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು ಎಲ್ಲರೂ ವಿಡಿಯೋಗಳು ನೋಡ್ತಾ ಇದ್ರಿ, ತುಂಬಾ ಸಂತೋಷ. ಮತ್ತು Calvary vagdhana ಪರವಾಗಿ ಮತ್ತು ನಮ್ಮ ಕುಟುಂಬದ ಪರವಾಗಿ ನಿಮ್ಮೆಲ್ಲರಿಗೂ ನಾನು ವಂದಿಸುವಂತಳಾಗಿದ್ದೇನೆ ಪ್ರಿಯರೇ. ಮತ್ತು ಕೆಲವು ಸ್ವಲ್ಪ ಜನರು ಅರ್ಧ ವಿಡಿಯೋನು ನೋಡ್ತಾ ಇದ್ರಿ, ಅರ್ಧ video ನೋಡ್ಬೇಡ್ರಿ, ಪೂರ video ನೋಡುವಂತರಾಗಿರಿ. ಯಾಕಂದ್ರೆ ಈ ಮುಂಜಾನೆ ಸಮಯದಲ್ಲಿ ದೇವ್ರು ನಮ್ಮ ಜೊತೆಲಿ ಮಾತಾಡಬೇಕು, ದೇವ್ರ ವಾಗ್ದಾನ ನಮ್ಮ ಜೀವಿತದಲ್ಲಿ ನೆರವೇರ್ಬೇಕೆಂದ್ರೆ ನಾವು ಕೊನೆವರೆಗೂ ಪ್ರಾರ್ಥನೆಯಲ್ಲಿ ಏಕೀಭವಿಸುವಂತರಾಗಿರ್ಬೇಕು. ಈ ಮುಂಜಾನೆ ಸಮಯದಲ್ಲಿ ದೇವ್ರ ವಾಗ್ದಾನ ಮೂಲಕವಾಗಿ ನಮ್ಮ ನಿಮ್ಮ ಕುಟುಂಬದಲ್ಲಿ ದೇವರು ಆಶೀರ್ವದಿಸುವಂತರಾಗಿದ್ದಾರೆ ಪ್ರಿಯರೇ. ಮತ್ತು ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತಹ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಎಸ್ತ್ರೇಳು ಒಂಬತ್ತನೇ ಅಧ್ಯಾಯ ಇಪ್ಪತ್ತೆರಡನೇ ವಚನ ಎರಡನೇ ಮಾತಾಗಿರುತ್ತೆ ಪ್ರಿಯರೇ. ದುಃಖವು ಹೋಗಿ ಸುಖ ಕಾಲವು ಬಂತು. ಹಲ್ಲೆಲೂಯಾ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ರು ಪ್ರಿಯರೇ. ದುಃಖವು ಹೋಗಿ ಸುಖ ಕಾಲವು ಬಂತು ಎಂಬುದಾಗಿ ಪ್ರಿಯರೇ. ಎಷ್ಟು ಜನರು ದುಃಖದಲ್ಲಿ ಜೀವಿಸ್ತಿದ್ರು, ಅನೇಕ ದಿವಸಗಳಿಂದ ದುಃಖದಲ್ಲೇ ಜೀವಿಸ್ತಿದ್ರು, ಅದೇ ಕಣ್ಣೀರು, ಅವೇ ಕಷ್ಟಗಳು, ಅವೇ ಶತ್ರುಗಳು ಬಾಧೆ ಅಂತೇಳಿ ಎಷ್ಟು ಜನರು ದುಃಖದಲ್ಲಿ ಜೀವಿಸ್ತಿದ್ರು ಪ್ರಿಯರೇ. ಆದ್ರೆ ಭಯ ಪಡಬೇಡ್ರಿ, ದೇವರು ಅದ್ಭುತ ರೀತಿಯಾಗಿ ನಿಮಗೆ ಸುಖ ಕಾಲವು ಬರುವುದು ಎಂಬುದಾಗಿ ದೇವರು ಅದ್ಭುತ ರೀತಿ ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ಹಲ್ಲೆಲೂಯಾ. ಇಲ್ಲಿ ಯಹೂದ ಜನರಿಗೆ ಶತ್ರುಗಳು, ಸಮಸ್ಯೆಗಳು, ಹೋರಾಟಗಳು, ದುಃಖದ ದಿನಗಳಿದ್ದಾಗ ಅವರು ಕೇವಲ ದೇವರಲ್ಲಿ ಮೊರೆ ಇಟ್ಟಿದ್ರು ಪ್ರಿಯರೇ. ಹಲ್ಲೆಲೂಯಾ. ದೇವರಲ್ಲಿ ಮೊರೆ ಇಟ್ಟಿದಾಗ ದೇವರು ಅವರ ಪ್ರಾರ್ಥನೆ ಕೇಳಿ ಅವರ ದುಃಖದ ದಿನಗಳೆಲ್ಲ ತೆಗೆದು ಅವ್ರಿಗೆ ಸಂತೋಷವನ್ನು ಬರಮಾಡಿದಂಥ ದೇವರು ಪ್ರಿಯರೇ. ಪ್ರಿಯರೇ, ನಾವು ನಮ್ಮ ಜೀವಿತದಲ್ಲಿ ನಮಗೆ ದುಃಖಗಳಿದ್ದಾಗ, ಸಮಸ್ಯೆಗಳಿದ್ದಾಗ, ಹೋರಾಟಗಳು ಬಂದಾಗ, ನಾವು ಅನೇಕ ದಿವಸದಿಂದ ನಾವು ಚಿಂತೆಯಲ್ಲಿ ನಾವು ದುಃಖಗಳಲ್ಲಿ ಜೀವಿಸ್ತಾ ಇದ್ದಾಗ ನಾವು ಈ ಮುಂಜಾನೆ ಸಮಯದಲ್ಲಿ ದೇವರಿಗೆ ಮೊರೆಯಿಡುವಂತರಾಗಿರ್ಬೇಕು. ದೇವರು ನಮಗೆ ದುಃಖಗಳೆಲ್ಲ ತೆಗೆದು ನಮಗೆ ಸುಖವನ್ನು ಬರಮಾಡುವಂಥ ದೇವರು ಪ್ರಿಯ. ಯುದ್ಧ ಜನರಲ್ಲಿ ದೇವರು ಸುಖವನ್ನು ಬರಮಾಡಿದಂಥ ದೇವರು ನಮ್ಮ ಜೀವಿತದಲ್ಲೂ ಸಹ ದೇವರು ಸುಖವನ್ನು ಬರಮಾಡ್ತಾ ಇದ್ದಾರೆ ಪ್ರಿಯರೇ. ಎಷ್ಟು ಜನರು ಮುಂಜಾನೆ ಸಮಯದಲ್ಲಿ ನಮ್ಗೆ ನಮ್ಮ ಜೀವಿತದಲ್ಲಿ ಅವೇ ದುಃಖಗಳು, ಅವೇ ಕಷ್ಟಗಳು, ಅವೇ ದಿನಗಳಂತೇಳಿ ನೀವು ಭಯ ಪಡಬೇಡಿ ಪ್ರಿಯರೇ. ಯಾಕಂದ್ರೆ ಇಲ್ಲಿ ದೇವರು ಅದ್ಭುತ ರೀತಿಯಾಗಿ ವಾಗ್ದಾನ ಮಾಡಿದಂಥ ದೇವರು ವಾಗ್ದಾನ ನೆರವೇರಿಸುವಂಥ ದೇವರಾಗಿದ್ದಾರೆ ಪ್ರಿಯರೇ. ಪ್ರಿಯರೇ, ಇಲ್ಲಿ ಎಸ್ತರ ರಾಣಿ, ಒಂದು ರಾಣಿ ಇದ್ದಂಥ ಆ ಎಸ್ತರ ರಾಣಿ ಸಹ ಮೂರು ದಿವಸ ಹಗಲು ರಾತ್ರಿ ಉಪವಾಸ ಪ್ರಾರ್ಥನೆ ಮಾಡಿ ತನ್ನ ಜನರಿಗೋಸ್ಕರವಾಗಿ ಅವಳು ಪ್ರಾರ್ಥನೆ ಮಾಡಿದ್ರು ಪ್ರಿಯರೇ. ದೇವರು ಅವ್ರ ಪ್ರಾರ್ಥನೆ ಕೇಳಿ ಅವರಿದ್ದಂತೆ ಎಲ್ಲ ದುಃಖಗಳೆಲ್ಲ ತೆಗೆದು ದೇವರು ಸಂತೋಷವಾಗಿ ಅವರಿರುವಂತೆ ದೇವರು ಅನುಗ್ರಹಿಸಿದರು ಪ್ರಿಯರೇ. ಹಾಲೆಲೂಯ. ಈ ಮುಂಜಾನೆ ಸಮಯದಲ್ಲಿ ಯೋಧರ ಜೀವಿತದಲ್ಲಿ ದೇವರು ಸುಖವನ್ನು ಬರಮಾಡಿದಂಥ ದೇವರು ನಮ್ಮ ಜೀವಿತದಲ್ಲಿ ಸಹ, ನಮ್ಮ ಕುಟುಂಬದಲ್ಲಿ ಸಹ ದೇವರು ನಮಗೆ ಸುಖವನ್ನು ಬರ ಮಾಡುವಂಥ ದೇವರಾಗಿದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡಿಕೊಡ್ರಿ. ದೇವರು ನಮಗೆ ವಾಗ್ದಾನ ಮಾಡ್ತಾರೆ. ನಮ್ಮ ದುಃಖ ದಿನಗಳೆಲ್ಲ ದೇವರು ಹೋಗುವಂತೆ ಮಾಡಿ ನಮಗೆ ಸುಖಗಳೆಲ್ಲ ಬರುವಂತೆ ದೇವರು ಮಾಡ್ತಾ ಇದ್ದಾರೆ ಎಂಬುದಾಗಿ ಪ್ರಿಯರೇ. ಎಷ್ಟು ಒಳ್ಳೆ ಅದ್ಭುತ ರೀತಿಗೆ ದೇವರು ವಾಗ್ದಾನ ಮಾಡ್ತಿದ್ರು ಪ್ರಿಯರೇ. ಎಷ್ಟು ದಿನಮಾನಗಳಲ್ಲಿ ನಮ್ಮ ದುಃಖ ದಿನಗಳು, ದುಃಖದ ಯಾವ್ಯಾವ ಚಿಂತನೆಯಲ್ಲಿ ದುಃಖದಲ್ಲಿ ನಾವು ಜೀವಿಸಿರ್ಬೋದು ಪ್ರಿಯರೇ. ಅದ್ರ ಎಲ್ಲ ವಿಷಯದಲ್ಲಿ ನಾವು ದೇವರಿಗೆ ಮೊರೆಯಿಡೋಣ. ದೇವರು ನಮ್ಮ ಮುಂಜಾನೆ ಸಮಯದಲ್ಲಿ ನಮ್ಮ ಜೀವಿತದಲ್ಲಿದ್ದಂಥ ಎಲ್ಲ ದುಃಖಗಳು ಹೋಗಿ ನಮಗೆ ಸುಖವನ್ನು ಬರ ಮಾಡ್ತಾ ಇದ್ದಾರೆ ಪ್ರಿಯರೇ. ಹಾಲೆಲೂಯ. ಈ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡಿಕೊಡ್ರಿ. ಎಲ್ಲ ವಿಷಯದ ದೇವರು ನಮಗೆ ನಮ್ಮ ಕುಟುಂಬದಲ್ಲಿ ಸಂತೋಷ, ಶಾಂತಿ, ಸಮಾಧಾನ, ಸುಖದಿಂದ ಜೀವಿಸುವಂತೆ ಆತನ ಕೃಪೆ ಮಾಡುವಂತ ದೇವರಾಗಿದ್ದಾರೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ, ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ವಾಗ್ದಾನ ಕೇಳ್ತಿದ್ರಪ್ಪ, ವಾಗ್ದಾನ ಅವರ ಜೀವಿತದಲ್ಲಿ ತಂದೆ ನೀವು ಅದ್ಭುತ ರೀತಿಗೆ ಪ್ರಭಾ ಆಶ್ವಸಿಸಿ ಬಲಪಡಿಸಿ ನಿಮ್ಮ ಕೃಪೆಯಿಂದ ನಡೆಸುವಂತ ದೇವರಪ್ಪ. ಎಷ್ಟು ಬಲವುಳ್ಳ ವಾಗ್ದಾನ ಕೇಳುವಂತೆ ನೀವು ಕೃಪೆ ಮಾಡಿದಕ್ಕಾಗಿ ಸ್ತೋತ್ರ ಯೇಸಯ್ಯ. ಮತ್ತೆ ಎಷ್ಟು ಜನರು ಕುಟುಂಬದಲ್ಲಿ ತಂದೆ ಕಷ್ಟಗಳಿದ್ದಂಥ ಸಮಯದಲ್ಲಿ ಕಷ್ಟದಿಂದ ಬಿಡುಗಡೆ ಮಾಡ್ರಿ, ರೋಗದಿಂದ ಬಿಡುಗಡೆ ಮಾಡ್ರಿ. ಮತ್ತು ಅವ್ರ ಕುಟುಂಬದಲ್ಲಿ ಯಾವ್ಯಾವ ಗಂಡ ಹೆಂಡತಿ ಮಧ್ಯೆ ಸಮಸ್ಯೆ ಇದ್ದಂಥ ಪ್ರತಿಯೊಂದು ಸಮಸ್ಯೆಗಳಿಂದ ಬಿಡುಗಡೆ ಮಾಡ್ರಿ. ಮತ್ತು ಅನಾರೋಗ್ಯ ಸ್ಥಿತಿಯಲ್ಲಿದ್ದಂಥ ಎಲ್ಲ ಮಕ್ಕಳಿಗೆ ಆರೋಗ್ಯನೂ ಕೊಡ್ರಿ. ಮತ್ತು ಗರ್ಭಫಲ ಇಲ್ಲಂತ ಸಮಸ್ಯೆಯಲ್ಲಿದ್ದಂಥ ಮಕ್ಕಳಿಗೆ ಗರ್ಭಫಲ ತೆರಲ್ಪಡಲಿ ಪ್ರಭಾ. ಈ ಮುಂಜಾನೆ ಸಮಯದಲ್ಲಿ ಈ ಗಳಿಗೆ ಈ ನಿಮಿಷದಲ್ಲಿ ಪ್ರಭಾ, ಈ ವಾಗ್ದಾನ ಮುಖಾಂತರವಾಗಿ ಪ್ರಭಾ ಅವರು ದುಃಖದಲ್ಲಿದ್ದಂಥ ಅವ್ರ ಜೀವಿತ ಎಲ್ಲ ಹೋಗುವಂತೆ ಮಾಡಿ ಅವ್ರಿಗೆ ಸುಖವನ್ನು ಬರಮಾಡ್ತೀನಿ ಎಂಬುದಾಗಿ ತಂದೆ ನೀವು ವಾಗ್ದಾನ ಮಾಡಿದಂಥ ದೇವರು ತಂದೆ, ಈ ವಾಗ್ದಾನ ಎಲ್ಲರ ಜೀವಿತದಲ್ಲಿ ತಂದೆ ಅವರೆಲ್ಲ ರೀತಿಯಾಗಿ ಸುಖದಿಂದ ಇರುವಂತೆ ನೀವು ಕೃಪೆ ಮಾಡಿದಕ್ಕಾಗಿ ಸ್ತೋತ್ರ ಯೇಸಯ್ಯ. ಈ ವಾಗ್ದಾನ ಹಿಡ್ಕೊಂಡು ಅವ್ರು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ಅವರೆಲ್ಲ ವಿಷಯದಲ್ಲಿ ತಂದೆ ನಿನ್ನಲ್ಲಿ ಮೊರೆಯಿಡುವಾಗ ಪ್ರಭಾ, ಅವ್ರಿಗೆಲ್ಲ ವಿಷಯದಲ್ಲಿ ಪ್ರಭಾ ನಿನ್ನಲ್ಲಿ ಅವರ ಜೀವಿತದಲ್ಲಿ ತಂದೆ ಎಲ್ಲ ಸುಖದಿಂದ ಜೀವಿಸುವಂತೆ ಕೃಪೆ ಮಾಡಿ ನೀವೇ ನಡೆಸುವಂತ ದೇವ್ರು ನೀವಾಗಿರು ಪ್ರಭಾ. ಮತ್ತೆಷ್ಟು ಜನರು ಪ್ರಾರ್ಥನೆ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದಿ ಈ ವಾಗ್ದಾನ ಮುಖಾಂತರವಾಗಿ ತಂದಿ ಆಶ್ವಾಸ ಬಲಪಡಿಸಿ ನೀವೇ ರಕ್ಷಿಸಿ ಕಾಪಾಡ್ತೀರಿ ಅಂತ ಹೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮವಿಶ್ವಾಸದಿಂದ ಬಲ ಹೊಂದ್ಕೊಂಡಿದ್ರು ಪ್ರಿಯರೇ. ಮತ್ತು ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರಿ. ಮತ್ತು ನೀವು ಹೊಂದ್ಕೊಂಡಿರೋಂಥ ಬಲವು ಸಂತೋಷವು ಅವರು ಸಹ ಹೊಂದ್ಕೊಳ್ಳುವಂತರಾಗಿರ್ತಾರೆ ಪ್ರಿಯರೇ. ಮತ್ತು ಹೊಸೊಬ್ರು ಯಾರಾದರೂ ಈ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ದೇವ್ರು ಕೊಡುವಂಥ ವಾಗ್ದಾನ ಅದ್ಭುತ ರೀತಿಯಾಗಿರುತ್ತೆ ಪ್ರಿಯರೇ. ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ನಿಮಗೋಸ್ಕರವಾಗಿ, ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥನೆ ಮಾಡುವಂತರಾಗಿರ್ತೀವಿ ಪ್ರಿಯರೇ. ಆಮೇನ್. God bless you.